ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಶರಣರ ನಾಡು ಬಸವ ಕಲ್ಯಾಣದ ಅಲ್ಫಾ ಮೈದಾನದಲ್ಲಿ ಡಿಸೆಂಬರ್ 7ರಂದು ನಡೆಯಲಿರುವ ಸೂಫಿ ಸಂತ ಸಮ್ಮೇಳನಕ್ಕಾಗಿ ಸಿದ್ಧತೆಗಳು ಭರ್ಜರಿಯಾಗಿ ನಡೆಯುತ್ತಿವೆ. ಮುಖ್ಯ ಸಚೇತಕ ಹಾಗೂ ಎಂಎಲ್ಸಿ ಸಲೀಂ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ಸಭಾ ತಯಾರಿ ಸಮಿತಿ ಕೂಡಿ ಅಂತಿಮ ಚರ್ಚೆ ನಡೆಸಿದೆ. ಪ್ರವಾದಿಯವರ 1500ನೇ ವಾರ್ಷಿಕೋತ್ಸವವನ್ನು ಈಗಾಗಲೇ ಹುಬ್ಬಳ್ಳಿ ಮತ್ತು ಕೊಪ್ಪಳ ನಗರಗಳಲ್ಲಿ ಅದ್ದೂರಿಯಾಗಿ ಆಚರಿಸಲಾಗಿದ್ದು, ಬಸವ ಕಲ್ಯಾಣದಲ್ಲಿ ನಡೆಯುತ್ತಿರುವುದು ಮೂರನೇ ಮಹಾಸಮಾವೇಶ. ಈ ಭವ್ಯ ಕಾರ್ಯಕ್ರಮದಲ್ಲಿ ವಿವಿಧ ಸಮಾಜದ ಸೂಫಿ ಸಂತರು, ಪೀಠಾಧ್ಯಕ್ಷರು ಮತ್ತು ಧಾರ್ಮಿಕ ನಾಯಕರು ಸೇರಿ ವಿಶ್ವಶಾಂತಿಯ ಸಂದೇಶ ನೀಡಲಿದ್ದಾರೆ. ಪ್ರಮುಖರು ಮೌಲಾನಾ ಒಬೈದುಲ್ಲಾ, ರಾಜ್ಯಸಭೆಯ ಮಾಜಿ ಸದಸ್ಯ, ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ಸದಸ್ಯ ಮೌಲಾನಾ ಅಬು ತಾಲಿಬ್ ರಹಮಾನಿ, ಕರ್ನಾಟಕ ವಕ್ಫ್ ಮಂಡಳಿಯ ಅಧ್ಯಕ್ಷರು ಹಜರತ್ ಸೈಯದ್ ಅಲಿ ಅಲ್ ಹುಸೈನಿ ಸಜ್ಜಾದ ಹಜರತ್ ಬಂದೇನವಾಜ್ ದರ್ಗಾ ಅವರಿಗೆ ವಿಶೇಷ ಸನ್ಮಾನ ಕಾರ್ಯಕ್ರಮವೂ ಜರುಗಲಿದೆ ಎಂದು ತಿಳಿಸಿದ್ದಾರೆ. ಮತ್ತು ರಾಜಕೀಯ ಹಾಗೂ ಗಣ್ಯ ಅತಿಥಿಗಳು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್, ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ, ಎಐಸಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್, ಪ್ರಧಾನ ಕಾರ್ಯದರ್ಶಿ ಸೈಯದ್ ನಾಸೀರ್ ಹುಸೇನ್, ಉತ್ತರ ಪ್ರದೇಶದ ಉಸ್ತುವಾರಿ ಸಂಸದ ಇಮ್ರಾನ್ ಮಸೂದ್, ತೆಲಂಗಾಣ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಅಜರುದ್ದೀನ್, ಕೆಕೆಆರ್ಡಿಬಿ ಅಧ್ಯಕ್ಷರು ಮತ್ತು ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ಮಹಾರಾಷ್ಟ್ರ ಮತ್ತು ತೆಲಂಗಾಣ ರಾಜ್ಯಗಳಿಂದಲೂ ಸಾವಿರಾರು ಜನ ಆಗಮಿಸುವ ನಿರೀಕ್ಷೆ ಇದೆ. ಕಾರ್ಯಕ್ರಮದ ಆಯೋಜಕರು ಪ್ರವಾದಿಯವರ 1500ನೇ ಭವ್ಯ ವಾರ್ಷಿಕೋತ್ಸವದ ಅಂಗವಾಗಿ ನಡೆಯುವ ಈ ಸೂಫಿ ಸಂತ ಸಮ್ಮೇಳನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಜನತೆಗೆ ಕರೆ ನೀಡಿದ್ದಾರೆ. ಬಸವ ಕಲ್ಯಾಣ ಇಂದ ರಶೀದ್ ಅಕ್ಕಿ ಅವರ ವರದಿ.
ಸಂತು ಯಾಕೆ ನೀವು ಬಸವ ಕಲ್ಯಾಣಿಗೆ ನೀವು ಇಲ್ಲಿ ಪ್ಲೇಸ್ಮೆಂಟ್ ಚಾಯ್ಸ್ ಮಾಡಿದ್ದೀರಾ?
ಬಸವ ಕಲ್ಯಾಣ ಸಂತರ ನಾಡು. ಅನುಭವ ಮಂಟಪ ಮಾಡಿದಂತಹ ಬಸವಣ್ಣವರು ಈ ಭಾಗದಲ್ಲಿ ಸೂಫಿ ಹಾಗೂ ಸಂತರ ಒಂದು ಬೀಡು. ಹಲವಾರು ಜನ, ಕೆಲವರು ಬೀದರಲ್ಲಿ ಮಾಡಿ ಅಂತ ಹೇಳಿದ್ರು, ಇನ್ನೊಂದು ಕಡೆ ಬೇರೆ ಮಾಡಿದ್ರು ಅಂತ. ಆದರೆ ನಾವು ಅಂತಿಮವಾಗಿ ತೀರ್ಮಾನ ಮಾಡಿದ್ವಿ, ಬಸವ ಕಲ್ಯಾಣದಲ್ಲಿ ಮಾಡಿಬಿಟ್ಟು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಂದು ಸಂದೇಶ ಹೋಗಬೇಕು. ಕೋಮು ಸೌಹಾರ್ದತೆ, ಕೋಮು ಸಾಮರಸ್ಯ, ಶಾಂತಿ ಹಾಗೂ ನೆಮ್ಮದಿಗೆ ಬಸವ ಕಲ್ಯಾಣ ಒಂದು ಐತಿಹಾಸಿಕ ಸ್ಥಳ. ಅದರಿಂದ ಈ ಜಾಗವನ್ನು ನಾವು ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ನಾವು ಮಾಡ್ತಾಯಿದ್ದೀವಿ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗುತ್ತೆ. ಈ ಕಾರ್ಯಕ್ರಮ ಎಲ್ಲ ಧರ್ಮಗುರುಗಳು, ಎಲ್ಲ ಸೂಫಿ ಸಂತರು ಬರ್ತಾರೆ. ಅದರಲ್ಲೂ ವಿಶೇಷವಾಗಿ ಗುಲ್ಬರ್ಗಾ ಸಜ್ಜಾದ ನಶೀನ್ ಅಲಿ ಬಾಬಾ ಅಲ್ ಹುಸೇನಿ ಅವರು, ಅವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಎಲ್ಲ ನಮ್ಮ ಸೂಫಿಗಳು, ಸಂತರು ಮಾಡ್ತಾರೆ. ನಮ್ಮ ರಾಜ್ಯದ ಮುಖಂಡಗಳಾದ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು, ಅದೇ ರೀತಿ ಸತೀಶ್ ಜಾರಕಿಹೊಳಿ ಅವರು, ರಹೀಂ ಖಾನ್ರವರು, ತೆಲಂಗಾಣ ಮಂತ್ರಿಗಳಾದ ಅಜರುದ್ದೀನ್ ರವರು, ನಮ್ಮ ಈ ನಾಯಕತ್ವವನ್ನು ವಹಿಸಿದಂಥ ಹೈದರ್ ಪಾಷಾರವರು, ಅದೇ ರೀತಿ ಎಲ್ಲ ನಮ್ಮ ಶಾಸಕರು ವಿಜಯ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಹಾಕೊಳ್ತಾ ಇದ್ದೀವಿ ನಾವು. ಇದ್ರ ಮೂಲಕ ಶಾಸಕರು, ಹಲವಾರು ಮುಖಂಡರು ಬರ್ತಾರೆ. ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗುತ್ತೆ. ಈ ಕಾರ್ಯಕ್ರಮವನ್ನು ಅದಕ್ಕೆ ನಾವು ಬಸವ ಕಲ್ಯಾಣ ಹಮ್ಮಿಕೊಂಡಿದ್ದೀವಿ.
ವಿಶೇಷವಾಗಿ ಏನು ಇರುತ್ತೆ ಸರ್ ಈ ಕಾರ್ಯಕ್ರಮದಲ್ಲಿ? ಏನು ಮೆಸೇಜ್ ಇಲ್ಲಿಂದ ಕೊಡ್ತೀರಾ?
ಈ ಕಾರ್ಯಕ್ರಮ ಒಂದು ಸಂದೇಶ, ನಮ್ಮ ಪ್ರವಾದಿ ಮೊಹಮ್ಮದ್ ಅವರ 1500 ಹುಟ್ಟುಹಬ್ಬದ ಅಂಗವಾಗಿ, ಜಯಂತಿ ಅಂಗವಾಗಿ ಸೂಫಿ ಸಂತ ಸಮಾವೇಶ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಮೊದಲನೇ ಕಾರ್ಯಕ್ರಮ ನಾವು ಹುಬ್ಳಿಲಿ ಮಾಡಿದ್ವಿ, ಎರಡನೇ ಕಾರ್ಯಕ್ರಮ ನಾವು ಕೊಪ್ಪಳದಲ್ಲಿ ಮಾಡಿದ್ವಿ. ಹಾಗೂ ಎಲ್ಲ ಜಿಲ್ಲೆಗಳು ಕೂಡ ಬೇಡಿಕೆ ಬಂದಿದೆ ಇಂಥ ಕಾರ್ಯಕ್ರಮವನ್ನು ಮಾಡಿ. ಈ ಕಾರ್ಯಕ್ರಮ ಮೂಲಕ ನೂರಾರು ವರ್ಷಗಳಂತೆ ಇರುವಂತಹ ಕೋಮು ಸೌಹಾರ್ದತೆ, ಕೋಮು ಸಾಮರಸ್ಯ ಕಾಪಾಡಲಿಕ್ಕೆ ಇಂಥ ಕಾರ್ಯಕ್ರಮ ಬೇಕಾಗಿದೆ ಅಂತ ಬಹಳಷ್ಟು ಜನ ಹೇಳಿದ್ದಾರೆ. ಅದರಿಂದ ಈ ಭಾಗದಲ್ಲಿ ಬಸವ ಕಲ್ಯಾಣ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಬಾಗಲಕೋಟೆಯಲ್ಲಿ ಕೂಡ ಮಾಡ್ತೀವಿ. ಇದ್ರ ಮೂಲಕ ಒಂದು ಸಂದೇಶ, ನಾವೆಲ್ಲ ಒಂದು, ನಮ್ಮ ದಾರಿ ಒಂದು, ನಾವೆಲ್ಲ ಒಂದು, ಅನ್ಯೋನ್ಯವಾಗಿ ಶಾಂತಿ ನೆಮ್ಮದಿಯಿಂದ ನಾವು ಬಾಳ್ತೀವಿ ಅಂತ ಸಂದೇಶ. ಈ ದೇಶ ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ ರಾಜ್ಯದಲ್ಲಿ ಶಾಂತಿ, ನೆಮ್ಮದಿ, ಕೋಮು ಸೌಹಾರ್ದತೆ ಇರಬೇಕು. ಇತ್ತೀಚಿನ ದಿನಗಳಲ್ಲಿ ಕೆಲವು ಶಕ್ತಿಗಳು ಸಮಾಜವನ್ನು ಹೊಡೆಯುವಂಥ ಕೆಲಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ತಕ್ಕ ಉತ್ತರ ಇದು. ಯಾಕಂದರೆ ನಮ್ಮ ಧರ್ಮಗುರುಗಳು ಇವರೆಲ್ಲ ಬಂದು ಈ ವೇದಿಕೆ ಮೂಲಕ ಒಂದು ಸಂದೇಶ ಕೊಡ್ತಾರೆ ಅಂತ ಹೇಳಿದ್ರೆ, ಏನು ನಮ್ಮ ಪ್ರವಾದಿ ಮೊಹಮ್ಮದ್ ಅವರ ಸಂದೇಶ, ಅದೇ ರೀತಿ ಅವರ ಗ್ರಂಥ ಏನಿದೆ, ಹಿಂದೂ ಗ್ರಂಥ ಏನಿದೆ, ಅಲ್ಲಿ ಕೂಡ ಏನು ಸಂದೇಶಗಳಿದೆ, ಎರಡೂ ಸೇರಿಸ್ಕೊಂಡು ಇವತ್ತು ಜನರಿಗೆ ಮಾರ್ಗದರ್ಶನ ಮಾಡುವಂತಹ ಗುರುಗಳು ಇವತ್ತು ಈ ವೇದಿಕೆಯಿಂದ ಒಂದು ದೊಡ್ಡ ಸಂದೇಶ ಕೊಡ್ತಾ ಇದ್ದಾರೆ. ಆ ಸಂದೇಶಕ್ಕೋಸ್ಕರ ಇಂಥ ಕಾರ್ಯಕ್ರಮ ಹಾಕೊಂಡಿದ್ದೀವಿ.
ಸರ್, ಅಂದಾಜು ಎಷ್ಟು ಜನ ಬರ್ಬೋದು ಸರ್?
ನಿರೀಕ್ಷೆಗೆ ಮೀರಿ ಜನ ಸೇರ್ತಾರೆ. ಈ ಗ್ರೌಂಡ್ ಸಾಲೋದಿಲ್ಲ, ಅದಕ್ಕಿಂತ ಜಾಸ್ತಿ ಜನ ಸೇರ್ತಾರೆ ಅಂತ ವಿಶ್ವಾಸ ಇದೆ.
ಸರ್, ವಿಶೇಷ ಏನೇನು ತಯಾರಿ ಇಲ್ಲಿ ನಡೀತಾ ಇದೆ ಸರ್?
ಈಗಾಗಲೇ ಕಳೆದ 15 ದಿವಸದಿಂದ ಎಲ್ಲ ತಯಾರಿಗಳು ನಡೀತಾ ಇದೆ. ಅದ್ರ ಮೂಲಕ ನಾವು ಈ ಭಾಗದ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಎಲ್ಲ ತಯಾರಿ ಮಾಡ್ತಾರೆ. ಯಾಕಂದರೆ ನಾವು ಮಾನಿಟರ್ ಮಾಡ್ತೀವಿ, ಆದರೆ ಇವರೆಲ್ಲ ಸೇರಿಕೊಂಡು ಕಾರ್ಯಕ್ರಮಕ್ಕೆ ದೊಡ್ಡ ಇಡೀ ಎಲ್ಲ ಅಕ್ಕಪಕ್ಕ ತಾಲೂಕುಗಳು ಕೂಡ ಪ್ರವಾಸ ಮಾಡಿದ್ದಾರೆ. ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ಆಗತ್ತೆ ಅಂತ ವಿಶ್ವಾಸ ಇದೆ.